ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ, ಕಾರ್ಯಕ್ರಮದ ಚಾಲನೆಯನ್ನು ನೀಡಲು ಆಗಮಿಸಿರುವಂತಹ ಶ್ರೀ ಶಿವಪ್ರಸಾದ್ ರವರು, ಉಪನಿರ್ದೇಶಕರು, ತೋಟಗಾರಿಕೆ ಇಲಾಖೆ, ಚಾಮರಾಜನಗರ, ಇವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಾರ್ಥನೆ ಮಾಡುವ ಮುಖಾಂತರ.
ಸಾರ್ವಜನಿಕರಿಗೆ, ಅಂದರೆ ಪಬ್ಲಿಕ್ಸ್ಗೆ ಒಂದು ಉತ್ತಮವಾದ ಒಂದು ಕೆಲಸ, ಒಂದು ಪಾರ್ಕ್ ಅಭಿವೃದ್ಧಿ ಮಾಡಿ, ಏನೋ ಒಂದು ನಾವು ಗಿಡಗಳನ್ನ ನೆಡ್ತೀವಿ ಅಥವಾ ಮರಗಳನ್ನ ನೆಡ್ತೀವಿ. ಸೊ ಇದರಿಂದ ಒಂದು ಎಲ್ಲ ಒಂದು ಸಾರ್ವಜನಿಕರಿಗೆ ಒಂದು ಮನರಂಜನೆ ಆಗಿರುತ್ತೆ ಮತ್ತು ಒಂದು ಉಲ್ಲಾಸ ಕೊಡುವಂಥ ಕೆಲಸ ಆಗಿರುತ್ತೆ. ಮತ್ತು ಕೆಲಸದ ಒತ್ತಡದ ಮಧ್ಯೆ ಅವ್ರಿಗೆ ಇಲ್ಲಿ ಒಂದಷ್ಟು ಬೆಳಗಿನ ಜಾವ ವಾಕ್ ಮಾಡಲಿಕ್ಕೆ ಮತ್ತು ಸಂಜೆ ವಾಕ್ ಮಾಡಲಿಕ್ಕೆ ಅಥವಾ ಇತರೆ ಕಾರ್ಯಕ್ರಮಗಳನ್ನ ಸಹ ಇಲ್ಲಿ ಹಮ್ಮಿಕೋಬೋದು. ಸೊ ಇದೊಂದು ಉತ್ತಮ ಒಂದು ಕಾರ್ಯ ಇದು. ಸೊ ಇದಕ್ಕೆ ಎಲ್ಲರೂ ಕೈ ಜೋಡಿಸಿ ಇವತ್ತು ಬಂದಿರೋದು ಒಂದು ಒಳ್ಳೆಯ ವಿಷಯ ಆಗಿರುತ್ತೆ. ಸೊ ಇವ್ರ ಜೊತೆ ನಾವು ಸಹ ಏನು ಜ್ಞಾನದೀಪ ಟ್ರಸ್ಟ್ ಜೊತೆ ನಮ್ಮ ಇಲಾಖೆಯಿಂದ ಏನು ಸಹಾಯ ಆಗುತ್ತೆ ಅದನ್ನೆಲ್ಲ ಮಾಡಿ ಒಂದು ಅಭಿವೃದ್ಧಿ ಪಡಿಸೋಣ ಅಂತೇಳಿ ನಾನು ಆಶಯ ವ್ಯಕ್ತಪಡಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ಜ್ಞಾನದೀಪ ಸಂಸ್ಥೆ ಉದ್ಭವವಾಗಿ 5 ವರ್ಷ ಆಗಿದೆ, ಉನ್ನತ ಮಟ್ಟಕ್ಕೆ ಏರ್ತಾ ಇದೆ. ಇದೇ ರೀತಿ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಮೊದಲನೇದಾಗಿ ನಾನು ಆಶಿಸ್ತೇನೆ. ಜೊತೆಗೆ ನಮ್ಮ ಅದು ಸೇವಾ ಕಾರ್ಯಕ್ರಮ, ಮುಖ್ಯವಾಗಿ ನಾವು ಎಲ್ಲಿ ಸೇವೆ ಕಾರ್ಯಕ್ರಮ ಮಾಡುತ್ತಾರೆ ಅವ್ರ ಜೊತೆ ನಾವು ಕೈ ಜೋಡಿಸ್ತೀವಿ. ಅದು ಒಳ್ಳೇದಿರ್ಲಿ ಕೆಟ್ಟದಿರ್ಲಿ, ಅದು ಒಟ್ಟಾರೆ ಅವರ ಸ್ವಾರ್ಥ ಇರ್ಲಿ, ಸೇವಾ ಕಾರ್ಯ ಸಮಾಜಕ್ಕೆ ಒಂದು ಸೇವಾ ಕಾರ್ಯ ಕೊಡ್ತಾರೆ ಅಂತಂದ್ರೆ ನಮ್ಮ ರೋಟರಿ ಸಂಸ್ಥೆ ಮುಂದು. ಇಡೀ ಪ್ರಪಂಚದಾದ್ಯಂತ 120 ವರ್ಷ ಇರುವ ಇತಿಹಾಸ ಉಳ್ಳ ಸಂಸ್ಥೆ ನಮ್ಮ ರೋಟರಿ ಸಂಸ್ಥೆ. ಆ ಸಂಸ್ಥೆಯಲ್ಲಿ ಮೊದಲನೇದಾಗಿ ಏನಪ್ಪಾ ಅಂದ್ರೆ ಸೇವೆ. ಸೇವೆ ಯಾರ ಮನೋಭಾವನೆ ಇರುತ್ತೆ ಅವರೆಲ್ಲರೂ ನಮ್ ಜೊತೆ ಕೈ ಜೋಡಿಸ್ಕೋಬಹುದು. ನಾವು ಅವ್ರಿಗೆ ಸದಾ ಇರ್ತೀವಿ ಅಂತ ನಾನು ಆಶಿಸ್ತಾ, ಜ್ಞಾನದೀಪ ಸಂಸ್ಥೆ ಉನ್ನತ ಮಟ್ಟಕ್ಕೆ ಏರ್ಲಿ ಅಂತ ನಾನು ಆಶಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಬಿಟ್ರೆ ಚಾಮರಾಜನಗರನೇ ಅತ್ಯಂತ ಶ್ರೀಮಂತ ಜಿಲ್ಲೆ. ಬಳ್ಳಾರಿಗಿಂತ ಏನ್ ಕಡಿಮೆ ಇಲ್ಲ ನಮ್ ಜಿಲ್ಲೆ, ಅದು ನಮ್ ಸುರೇಶ್ ಅಣ್ಣವ್ರಿಗೆ ಗೊತ್ತು ಚೆನ್ನಾಗಿ, ಆಯ್ತಾ? ಆದ್ರೆ ಇದು ಶಾಪಗ್ರಸ್ತ ಜಿಲ್ಲೆ ಅಂತೇಳಿ ಇಲ್ಲಿ ಬರ್ತಕ್ಕಂಥ ಅಧಿಕಾರಿಗಳು, ಯಾಕಂದ್ರೆ ಬಂದಿರತಕ್ಕಂಥ ಅಧಿಕಾರಿಗಳನ್ನ ನಾನು ಹೇಳ್ತಾ ಇಲ್ಲ. ಕೆಲವು ಪ್ರಸ್ತುತ ವಾಸ್ತವ ಸ್ಥಿತಿ ಏನಂತಂದ್ರೆ, ಒಂದು ಈ ಚಾಮರಾಜನಗರ ಜಿಲ್ಲೆನ ಸೌಂದರ್ಯೀಕರಣವಾಗಿ ಇಡ್ಲಿಕ್ಕೆ ಮತ್ತೆ ಶಾಪಗ್ರಸ್ತ ಅಲ್ಲ ಅಂತ ಹೇಳಲಿಕ್ಕೆ ಇರ್ತಕ್ಕಂಥ ಒಂದಷ್ಟು ಪಾರ್ಕ್ಗಳನ್ನ ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸನ ಮಾಡಕ್ ಆಗಿಲ್ಲ. ಪಾರ್ಕ್ ಏನೋ ನಾನು ಫಸ್ಟ್ ಗೆದ್ದಾಗ ನಗರಸಭೆಯಲ್ಲಿ ಫಸ್ಟ್ ಟೈಮ್ ಅಂದಿನ ಸಿಎಂ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಪ್ರತಿ ನಗರಸಭೆ ವ್ಯಾಪ್ತಿಗೆ 5-5 ಪಾರ್ಕ್ 50-50 ಲಕ್ಷನ ಸ್ಯಾಂಕ್ಷನ್ ಮಾಡ್ಬಿಟ್ರು. ಆ ಸಂದರ್ಭದಲ್ಲಿ ಇದೊಂದು ಪಾರ್ಕು ಮತ್ತೆ ನಮ್ಮ ಕೊಳದ ಬೀದಿ ಪಾರ್ಕು, ಕೊಳ ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು, ಪುಟ್ಟಮಣಿ ಪಾರ್ಕು ಮತ್ತೆ ಅಂಬೇಡ್ಕರ್ ಪಾರ್ಕು. ಅದ್ ಬಿಟ್ರೆ ಈಗ ಕೇಂದ್ರ ಸರ್ಕಾರ ಒಂದು ಯೋಜನೆಯನ್ನ ಮಾಡಿದೆ. ಒಂದು ನಗರಸಭೆಗೆ ಪಾರ್ಕ್ ಅಭಿವೃದ್ಧಿಗೆ ಅಂತ 10 ಲಕ್ಷನ ಈ ಸರಿ ಸರ್ಕಾರದ ವತಿಯಿಂದನೇ ಕೊಟ್ಟಿದೆ. ಹಾಗಾಗಿ ಮೋಸ್ಟ್ಲಿ ಇದು ಕ್ಲೀನ್ ಆಯ್ತು ಅಷ್ಟೇ. ನಾನು ಮೂರನೇ ಬಾರಿಗೆ ರಿನ್ಯೂವಲ್ ಆಗಿದ್ದೀನಿ, 3 ಬಾರಿ ನಗರಸಭಾ ಸದಸ್ಯ ನಾನು. ನನ್ಗನ್ನಿಸ್ತಿದ್ದು ಅಂತಂದ್ರೆ ನಗರದ ಇಚ್ಛಾಶಕ್ತಿ ಹೇಗಿದೆ ಅಂತಂದ್ರೆ, ಒಂದು ಈ ಜಿಲ್ಲೆಯನ್ನ ಅಥವಾ ಈ ತಾಲೂಕಿನ ನಿಭಾಯಿಸ್ತಕ್ಕಂತ MLAಗಳಿಗೆ ಈ ಕನ್ಸಿರ್ಬೇಕು ಅನ್ಸುತ್ತೆ. ಏನಾದ್ರೂ ಒಂದು ಒಳ್ಳೇದ್ ಮಾಡ್ಬೇಕು, ಒಂದು ಒಳ್ಳೆ ಕೆಲಸನ ಮಾಡ್ಬೇಕು ಅನ್ನೋದು ಅವ್ರಿಗೆ ಬರ್ಬೇಕು. ಇಲ್ಲ ಅಂತಂದ್ರೆ ಅದ್ ಬಿಟ್ರೆ ನೆಕ್ಸ್ಟ್ ಲೈನ್ ಅಲ್ಲಿ ಜಿಲ್ಲಾಧಿಕಾರಿಗಳಿಗೆ ಅನ್ನಿಸ್ಬೇಕು. ನಾನು ಪ್ರತಿದಿನ ತಿರ್ಗಾಡ್ತೀನಿ, ಯಾವ ಪಾರ್ಕ್ ಇದೆ ಇಲ್ಲಿ, ಯಾವ ಪಾರ್ಕ್ ಅಭಿವೃದ್ಧಿ ಪಡಿಸಕ್ಕಾಗಿದೆ, ಮಾಡಿಲ್ಲ ಅನ್ನೋದ್ರ ಬಗ್ಗೆ ಒಂಚೂರು ಚಿಂತೆ ಇರ್ಬೇಕು. ಅದು ಬಿಟ್ರೆ ನಮ್ಮ ನಗರಸಭೆಯ ಕಮಿಷನರ್ಗೆ, ಅಧಿಕಾರಿಗಳಿಗೆ ಅದು ಗಮನದಲ್ಲಿರ್ಬೇಕು. ನಾನು ನೋಡ್ತಾ ಇದ್ದೀನಿ, ಮಾಡೋ ಕೆಲಸಕ್ಕೆ ಬೆಂಬಲ ಸೂಚಿಸ್ತಕ್ಕಂಥ ಯಾವ ಅಧಿಕಾರಿಗಳು ಮುಂದೆ ಬರ್ಲಿಲ್ಲ, ಯಾವ ಒಂದಷ್ಟು ಒಳ್ಳೆ ಮನಸ್ಥಿತಿಗಳು ಬರ್ಲಿಲ್ಲ. ಹಿಂಗೆ ಬಿಟ್ರೆ ಇದು ಹಿಂಗೆ ಮುಂದುವರಿಸ್ತದೆ, ಶಾಪಗ್ರಸ್ತ ಆಗ್ಬಾರ್ದು ಅನ್ನೋದು ಅನ್ಕೊಂಡು ನಾನು ಒಂದು ಪಾರ್ಕ್ನ ತಕೊಂಡು ಅದನ್ನ ಅಭಿವೃದ್ಧಿ ಪಡಿಸೋಣ ಅಂತ ಹೇಳಿ ಕೈ ಹಾಕಿದ್ದೀನಿ. ನನ್ಗನ್ಸುತ್ತೆ ಇದು ಶಾಪಗ್ರಸ್ತ ಅಲ್ಲ ಅಂತ ಅನ್ನಿಸ್ಬೇಕು ಅಂತಂದ್ರೆ ಚಾಮರಾಜನಗರದ ವರ್ತಕರು ಮತ್ತೆ ನಮ್ಮ ರೋಟರಿ ಸಂಸ್ಥೆಯ ಸೇವಾ ಮನಸ್ಥಿತಿಗಳು ಮತ್ತೆ ಮಾಧ್ಯಮದ ಪ್ರತಿನಿಧಿಗಳು ಜೊತೆಗೆ ನನ್ಗನ್ಸುತ್ತೆ ನಾನ್ ಕಂಡಂತ ಎಲ್ಲಾ ನಗರಸಭಾ ಸದಸ್ಯರುಗಳು, ಬಾಬಾ ಸಾಹೇಬ್ರದೊಂದು ನುಡಿ ಹೇಳ್ಬಿಡ್ತೀನಿ, ಇತಿಹಾಸವನ್ನ
ನಗರಸಭಾ ಸದಸ್ಯರು, ಜ್ಞಾನದೀಪ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದಂಥ RP Nanjundaswamy ಹಾಗೂ ಎಲ್ಲ ಪತ್ರಕರ್ತ ಮಿತ್ರರೇ, ಈ ಪಾರ್ಕ್ ಮೇಂಟೈನ್ ಮಾಡೋದಕ್ಕೆ ನಗರಸಭೆಯಿಂದ ಈಗ ಆಗಾಗ್ಗೆ 5 ಲಕ್ಷ ರೂಪಾಯಿಗಳನ್ನು ನಾವು ಕೊಟ್ಟಿದ್ದೀವಿ. ಇಲ್ಲಿ ಅಲ್ಲದೆ ಒಂದು ಬಿಡುಗಡೆ ಆಗಿದೆ. ಅದಲ್ಲದೆ ಡಾಕ್ಟರ್ BR Ambedkar ಪಾರ್ಕ್ಗೆ ಕೂಡ 10 ಲಕ್ಷ ರೂಪಾಯಿ ಬಿಡುಗಡೆ ಆಗಿದೆ. ಅದ್ರ ಯೋಜನೆ ರೂಪುಗೊಂಡಿದೆ. ನಾವು ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ನಮ್ಮ ಜೊತೆ ಸಾರ್ವಜನಿಕರು ಕೂಡ ಇಂಥ ಸಂಸ್ಥೆಗಳು ಕೈ ಜೋಡಿಸಿದ್ರೆ, ನಮ್ಮ ನಗರಸಭೆ ಜೊತೆ ಸಾರ್ವಜನಿಕರು, ಸಂಘ ಸಂಸ್ಥೆಯವರು, ಈ ರೀತಿ ಸೇವೆಯನ್ನ ಮಾಡ್ತಕ್ಕಂಥ ನಮ್ಮ RP Nanjundaswamy ಅಂತವರು, ಚಂದ್ರನಂತವರು, ನಮ್ಮ ವರ್ತಕರ ಸಂಘದ ಶಂಕರ ಅಂತವರು ಕೈ ಜೋಡಿಸಿ ಸಾರ್ವಜನಿಕರು ನಮ್ಗೆ ಅನುಕೂಲ ಮಾಡಿಕೊಟ್ರೆ ಒಂದ್ ಸ್ವಲ್ಪ ನಾವು ಎಲ್ಲಾ ಪಾರ್ಕ್ಗಳನ್ನ ಅಭಿವೃದ್ಧಿಪಡಿಸಿ ಉನ್ನತ ಮಟ್ಟಕ್ಕೆ, ಒಳ್ಳೆ ಒಂದು ಉನ್ನತ ಮಟ್ಟದ ಪಾರ್ಕ್ಗಳನ್ನ ಮಾಡೋ ನಿಟ್ಟಿನಲ್ಲಿ ವೈಯಕ್ತಿಕವಾಗಿ ನನಗೆ ಏನಾದ್ರು ಬೇಕು ಅಂದ್ರೆ ನಂಜುಂಡಸ್ವಾಮಿ ವೈಯಕ್ತಿಕವಾಗಿ ಕೂಡ ನಾನು ಅವ್ರಿಗೆ ಪಾರ್ಕ್ನ ಮೇಂಟೈನ್ ಮಾಡೋದಕ್ಕೆ ವೈಯಕ್ತಿಕವಾಗಿ ನಾನು ಅವ್ರಿಗೆ ಮಾತಾಡಿ ಇದಕ್ಕೇನು ಮಾಡಬೇಕು, ರೂಪುರೇಷೆಗಳನ್ನ ಇನ್ನು ಮುಂದೆ ಮಾಡಿ ಈ ಪಾರ್ಕ್ನ ಅಭಿವೃದ್ಧಿ ಪಡಿಸೋದಕ್ಕೆ ಒಳ್ಳೆ ಸಹಕಾರನ ನೀಡ್ತೀನಿ ಅಂತ ಹೇಳಿ ನನ್ನ ಮಾತು.
ಗುರು, ನೀವು ಆ ಕಡೆ ಬೇಕು. ಅಣ್ಣ, ಅಲ್ಲೇ ರೀ, ಅಲ್ಲೇ ರೀ. ಹಾಕಿ. ಮೇಡಮ್, ಮೇಡಮ್, ಆ ಕಡೆ ಮೇಡಮ್, ಮೇಡಮ್, ಆ ಕಡೆ. ಅಲ್ಲೇ, ಅಲ್ಲೇ, ಅಲ್ಲೇ ರೀ, ಅಲ್ಲೇ ರೀ ಮೇಡಮ್.
ನಾವು ಈ ಕಡೆ ಬಂದಿದ್ದೆ.
ಏ, ಹಿಂದೆ ಹೋಗ್ರ.
ಅಲ್ಲೇ ಬನ್ನಿ, ಅಲ್ಲಿ ಮುಂದೆ ಬನ್ನಿ.
ಎಲೆ ಎಲೆ ತೊಳಿ.
ಇಲ್ಲೇ ಹಾಕ್ಬೇಕು. ಇಲ್ಲೇ ಹಾಕ್ರಿ, ನೀವೇ ಹಾಕ್ರಿ.
ಎರಡು ಇದೆ.
ಈ ಕಡೆ.
ಹಿಂಗ್.